Hi all, ಎಲ್ರಿಗೂ ನಮಸ್ಕಾರ. Welcome to super Saviruchi. ಇವತ್ತು ನಾನು ನವರಾತ್ರಿಯ ಸ್ಪೆಷಲ್ ರೆಸಿಪಿಯಲ್ಲಿ ಸಾಬುದಾನಿಯಿಂದ ಖೀರ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸಾಬುದಾನಿ ಪಾಯಸ ಇದು ಬಹಳ ಸುಲಭವಾಗಿ ಮತ್ತು ಕಡಿಮೆ ಟೈಮು ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮಾಡುವಂಥ ಒಂದು ಸ್ವೀಟ್ ಡಿಶ್. ನವರಾತ್ರಿ ಹಬ್ಬದಲ್ಲಿ ಉಪವಾಸ ಮಾಡೋರಿಗೆಲ್ಲ ಈ ಸಾಬುದಾನಿ ಪಾಯಸ ಅಂತೂ ಮಾಡೇ ಮಾಡ್ತಾರೆ. ನಾನು ಮಾಡೋ ರೀತಿಯಲ್ಲಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಥಿಕ್ ಆ್ಯಂಡ್ ಕ್ರೀಮಿ ಆದ ಸಾಬುದಾನಿ ಪಾಯಸ ಮಾಡೋದಕ್ಕೆ ನಾನಿಲ್ಲಿ ಒಂದು ಕಪ್ಪು ಸಾಬುದಾನಿ ತೊಗೊಂಡಿದ್ದೀನಿ. ಅದನ್ನು ನೀರು ಹಾಕಿ ಒಂದು 2-3 ಸಲ ತೊಳೆದು ಬೇರೆ ನೀರನ್ನು ಚೇಂಜ್ ಮಾಡಿ ಮತ್ತೆ ಇವಾಗ ಅದಕ್ಕೆ 1 ಕಪ್ಪಷ್ಟು ನೀರನ್ನು ಹಾಕಿ ರಾತ್ರಿಯಲ್ಲಿ ನಾನು ನೆನೆ ಹಾಕ್ಕೊಂಡಿದ್ದೆ. ಓವರ್ ನೈಟ್ ನೆನೆಸ್ಕೊಳ್ಳಿ, ಇಲ್ಲ ಮಿನಿಮಮ್ ಒಂದು 4 to 5 hours ಆದರೂ ನೆನೆಬೇಕು ಸಾಬುದಾನಿ. ಇದಕ್ಕೆ ನೀವು ಎಷ್ಟು ಸಾಬುದಾನಿ ತೊಗೋತೀರಿ ನೋಡಿ, ಅಷ್ಟೇ ನೀರು ಹಾಕಿದ್ರೆ ಅದು ಕರೆಕ್ಟಾಗಿ ನೆನೀತದೆ ನೋಡಿ. ಉದುರುದ್ರಾಗಿ ಈ ರೀತಿ ಇರಬೇಕು ಸಾಬುದಾನಿ. ಕೈಯಿಂದ ಜಸ್ಟ್ ಒಂದು ಸಲ ಪ್ರೆಸ್ ಮಾಡಿ ನೋಡಿ, ಅದು ಸಾಬುದಾನಿ ಫುಲ್ ಮ್ಯಾಶ್ ಆಗಬೇಕು. ಮಧ್ಯದಲ್ಲಿ ಈ ರೀತಿ ಗಟ್ಟಿ ಇರಬಾರ್ದು ನೋಡಿ. ಈ ರೀತಿ ಫುಲ್ ಮ್ಯಾಶ್ ಆದರೆ ಸಾಬುದಾನಿ ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಇವಾಗ ಇನ್ನೊಂದು ಕಡಾಯಿ ಇಟ್ಕೊಂಡು ಕಡಾಯಿಯಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಕಾದ್ಮೇಲೆ ನಾನಿಲ್ಲಿ ಡ್ರೈ ಫ್ರೂಟ್ಸು, ಕ್ಯಾಶು, ಬಾದಾಮ್ ಮತ್ತು ಸ್ವಲ್ಪ ಪಿಸ್ತಾನ ಹಾಕ್ಕೊಂಡು ಅದನ್ನು ಫಸ್ಟು ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸು ಆಪ್ಷನಲ್ಲು, ನಿಮಗೆ ಯಾವುದೆಲ್ಲ ಇಷ್ಟ ಆಗುತ್ತೆ ಅದನ್ನು ಹಾಕೋಬೋದು. ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ರೀತಿ ಬ್ರೌನ್ ಆಗಿ ಸ್ವಲ್ಪ ಕ್ರಿಸ್ಪಿ ಆದಮೇಲೆ ಒಂದು ಪ್ಲೇಟಲ್ಲಿ ಹಾಕಿ ಇದನ್ನು ತೆಗೆದಿಟ್ಕೊಳ್ಳಿ. ಇವಾಗ ಅದೇ ಪಾತ್ರೆಯಲ್ಲಿ ತುಪ್ಪ ಇರುತ್ತೆ ನೋಡಿ, ಆ ತುಪ್ಪದಲ್ಲೇ ಮತ್ತೆ ನಾವು ನೆನೆಸಿಟ್ಕೊಂಡಿದ್ದೀವಿ ನೋಡಿ ಸಾಬುದಾನ, ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಬಿಸಿ ತುಪ್ಪದಲ್ಲಿ ಒಂದು 2-3 ನಿಮಿಷ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಸಾಬುದಾನಿನ ಫಸ್ಟು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಸಾಬುದಾನಿಯಲ್ಲಿ ಸ್ಟಿಕ್ಕಿನೆಸ್ ಇರಲ್ಲ, ಫ್ಲೇವರ್ ಕೂಡ ಚೇಂಜ್ ಆಗುತ್ತೆ, ಒಳ್ಳೆ ಘಮ ಬರ್ತಾ ಇದೆ ನೋಡಿ. ಇವಾಗ ಇದು ಆಗಿದೆ. ಇದರಲ್ಲಿ ನಾನು ಮುಂಚೆನೇ ಈ ಸೈಡು ಹಾಲನ್ನು ಬಿಸಿ ಇಟ್ಟಿದ್ದೆ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನು ಬಿಸಿ ಹಾಲು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಲು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಇದು ಬೇಗ ಬಾಯ್ಲ್ ಆಗುತ್ತೆ. ನಾವೀಗ ಫ್ರೈ ಮಾಡ್ಕೋತಾ ಇರುವಾಗಲೇ ಸಾಬುದಾನಿ ಆಲ್ರೆಡಿ ಬೆಂದಿದೆ. ಇವಾಗ ನೋಡಿ, ಹಾಲು ಹಾಕಿದ ತಕ್ಷಣ ಒಂದು ಎರಡು ನಿಮಿಷ, 1 ನಿಮಿಷ 2 ನಿಮಿಷದಲ್ಲೇ ಇದು ಗಟ್ಟಿ ಆಗೋಕ್ಕೆ ಶುರು ಆಗುತ್ತೆ. ತುಂಬ ಹೊತ್ತೇನು ಬೇಯಿಸೋದು ಬೇಡ, ಜಸ್ಟ್ ಒಂದು ಕುದಿ ಕುದಿಸ್ಕೊಳ್ಳಿ. 1-2 ನಿಮಿಷ ಕುದಿಸಿದ್ರೆ ಸಾಕು. ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೇ ಗೊತ್ತಾಗುತ್ತೆ ನಿಮಗೆ ನೋಡಿ. ಈ ರೀತಿ ಗಟ್ಟಿಯಾಗಿ ಬಂದುತ್ತೆ ಸ್ವಲ್ಪ.
ಇವಾಗ ಇದರಲ್ಲಿ ನೆನೆಸಿಟ್ಕೊಂಡಿರುವ ಕೇಸರಿ ಹಾಕ್ತಾಯಿದ್ದೀನಿ. ಇದು ಕಲರ್ ಚೆನ್ನಾಗಿ ಬರುತ್ತೆ ಕೇಸರಿ ಹಾಕೋದ್ರಿಂದ. ಬಿಸಿ ಹಾಲಲ್ಲಿ ನಾನು ಚಿಟಿಕೆ ಕೇಸರಿನ ಒಂದು ಅರ್ಧ ಗಂಟೆ ಮುಂಚೆನೇ ನೆನೆ ಇಟ್ಟಿದ್ದೆ. ಇವಾಗ ನೋಡಿ, ಇದು ಚೆನ್ನಾಗಿ ಕುದ್ದು ಕಲರ್ ಕೂಡ ಚೇಂಜ್ ಆಗಿದೆ. ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ.
ನೀವು ರುಚಿನ ನೋಡಿಕೊಂಡು ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ನೀವು ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಇದು ಲೈಟ್ ಸ್ವೀಟಾಗಿದ್ದರೆ ಚೆನ್ನಾಗಿರುತ್ತೆ. ಹಾಲಲ್ಲಿ ಮಾಡಿರೋದ್ರಿಂದ ತುಂಬ ಜಾಸ್ತಿ ಸ್ವೀಟ್ ಹಾಕಬೇಡಿ, ಸ್ವಲ್ಪ ಸಕ್ಕರೆ ಕಡಿಮೆನೇ ಹಾಕಿ. ಇವಾಗ ನೋಡಿ ಇದು ಆಗಿದೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ, ಆ ಡ್ರೈ ಫ್ರೂಟ್ಸ್ನ ಲಾಸ್ಟಲ್ಲಿ ಹಾಕಿ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಒಳ್ಳೆ ಪರಿಮಳ ಬರುತ್ತೆ ಏಲಕ್ಕಿ ಪುಡಿ ಹಾಕೋದ್ರಿಂದ. ಪಾಯಸಗೆಲ್ಲ
ನೋಡಿ, ಇವಾಗ ಇದು ಆಗಿದೆ. ಸ್ಟವ್ನ ಆಫ್ ಮಾಡಿದ್ರೆ ಸಾಕು. ಈ ಕನ್ಸಿಸ್ಟೆನ್ಸಿಲಿ ಇರುವಾಗಲೇ ಸ್ಟವ್ ಆಫ್ ಮಾಡಿದ್ರೆ ಇನ್ನೂ ಇದು ಆರಿದ್ಮೇಲೆ ಗಟ್ಟಿ ಆಗುತ್ತೆ. ನೋಡಿ, ಸ್ವಲ್ಪ ಈ ರೀತಿ ಪಾಯಸ ಥರ ಲಿಕ್ವಿಡಾಗೇ ಇರಬೇಕು. ತುಂಬ ತುಂಬ ಹೊತ್ತು ಬೇಯಿಸಿದ್ರೆ ತುಂಬಾ ಗಟ್ಟಿ ಆಗಿಬಿಡುತ್ತೆ ಇದು. ಸೊ ಸ್ಟವ್ನ ಆಫ್ ಮಾಡಿ ಇದನ್ನು ಬಿಸಿ ಬಿಸಿಯಾಗೂ ಸರ್ವ್ ಮಾಡ್ಬೋದು, ಅಥವಾ ಫ್ರಿಜ್ಜಲ್ಲಿಟ್ಟು ಚಿಲ್ಲಾಗಿ ಸರ್ವ್ ಮಾಡಿದ್ರು ಸೂಪರಾಗಿರುತ್ತೆ.
ಈ ಪಾಯಸನ ನಾವು ಫ್ರೂಟ್ಸ್ ಕಸ್ಟರ್ಡ್ ಥರನೂ ಯೂಸ್ ಮಾಡ್ಬೋದು. ಇದಕ್ಕೆ ಬನಾನಾ ಮತ್ತು ದಾಳಿಂಬ್ರೆ, ನೀವು ಉಪವಾಸದಲ್ಲಿ ಯಾವೆಲ್ಲ ಹಣ್ಣನ್ನು ತಿಂತೀರಲ್ಲ ಫ್ರೂಟ್ಸು, ಅದನ್ನು ಕೂಡ ಕಟ್ ಮಾಡಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಫ್ರೂಟ್ ಕಸ್ಟರ್ಡ್ ಥರನೂ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ನವರಾತ್ರಿ ಹಬ್ಬದಲ್ಲಿ ಮಾಡುವಂಥ ಒಂದು ಸ್ಪೆಷಲ್ ಪಾಯಸ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ನವರಾತ್ರಿ ಉಪವಾಸದಲ್ಲಿ ಏನೆಲ್ಲ ಪದಾರ್ಥನ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ರೆಸಿಪಿ ಇಷ್ಟ ಆದರೆ ನನ್ನ ರೆಸಿಪಿಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ರೆಸಿಪಿನ ಶೇರ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.